ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ವ್ಯಾಸ ಸಮಸ್ತ ಧರ್ಮಾಣಾಂ ವಕ್ತಾ ಮುನಿವರೇಡಿತಃ ಚಿರಂಜೀವಿ ದೀರ್ಘಮಾಯುರ್ದದಾತು ಜಟಿಲೋ ಮಮ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಇಪ್ಪತ್ತೈದನೆಯ ಭಾಗ. ಪರಮೇಶ್ವರನು ಅಂತರ್ಧಾನನಾಗುತ್ತಲೇ ಮಹಾವಿಷ್ಣುವು ಶಿವನ ಸೂಚನೆಯಂತೆ ವೇದ ವೇದಾಂಗಗಳೇ ಮೂರ್ತಿವೆತ್ತಂತ ತೇಜಸ್ವಿಗಳಾದ ಮಹರ್ಷಿಗಳು, ತಪಸ್ವಿಗಳು, ಭೂಸುರರು ಅರಣ್ಯವಾಸಿಗಳಾಗಿ ಅರುಣಾಚಲೇಶ್ವರನ ಧ್ಯಾನಮಗ್ನರಾಗಿದ್ದುದನ್ನು ಕಂಡು ತಾನೂ ಅಲ್ಲಿ ತಪಸ್ಸು ಮಾಡಲು ನಿಶ್ಚಯಿಸಿ ಆ ಬೆಟ್ಟದ ತಪ್ಪಲನ್ನು ಋಷ್ಯಾಶ್ರಮವನ್ನಾಗಿಸಲು ಅನೇಕ ಪರ್ಣಕುಟೀರವನ್ನು ಕಲ್ಪಿಸಿದನು. ತನಗೂ ಒಂದು ಪರ್ಣಕುಟೀರವನ್ನು ನಿರ್ಮಿಸಿಕೊಂಡು ಅರುಣಾಚಲೇಶ್ವರನನ್ನು ನೃತ್ಯ ಗೀತ ವಾದ್ಯಗಳಿಂದ ಸೇವಿಸಲು ಅನೇಕ ಅಪ್ಸರ ಸ್ತ್ರೀಯರಿಗೆ ಆಜ್ಞಾಪಿಸಿದನು. ನಂತರ ವಿಷ್ಣುವು ಬ್ರಹ್ಮಪುಷ್ಕರ ತೀರ್ಥದಲ್ಲಿ ಸ್ನಾನ ಮಾಡಿ ಅರುಣಾಚಲೇಶ್ವರನನ್ನು ವಿದ್ಯುಕ್ತವಾಗಿ ಪೂಜಿಸಿ ಅರುಣಾದ್ರಿಗೆ ಪ್ರದಕ್ಷಿಣೆ ಮಾಡಿದ ನಂತರ ಅವನ ಪಾಪವು ದೂರ ದೂರಾಗಿ ಸಕಲ ಲೋಕಗಳ ಆಧಿಪತ್ಯವು ದೊರಕಿ ತನಗೆ ಅನುರೂಪಳಾದ ಮಹಾಲಕ್ಷ್ಮಿಯನ್ನು ಸತಿಯಾಗಿ ಪಡೆದನು. ಚತುರ್ದಶ ಲೋಕಗಳನ್ನು ಬೆಳಗುವ ಸೂರ್ಯನೂ ಸಹ ರಾಕ್ಷಸರಿಂದ ಪೀಡಿತನಾಗಿ ಬ್ರಹ್ಮನ ಆದೇಶದಂತೆ ಬ್ರಹ್ಮ ಸರಸ್ಸಿನಲ್ಲಿ ಸ್ನಾನ, ಅರುಣಾಚಲೇಶ್ವರನ ಆರಾಧನೆ ಮಾಡಿ ಅರುಣಗಿರಿಗೆ ಪ್ರದಕ್ಷಿಣೆ ಮಾಡಿ ಅದರ ಫಲವಾಗಿ ಮೇರು ಪರ್ವತವನ್ನು ಪರಿಭ್ರಮಿಸುವ ಸರ್ವದಾನವರನ್ನು ಜಯಿಸುವ ಶಕ್ತಿಯನ್ನು ಅಪರಿಮಿತವಾದ ತೇಜಸ್ಸನ್ನು ಪಡೆದನು. ದಕ್ಷ ಶಾಪದಿಂದ ಸಂತಪ್ತನಾದ ಚಂದ್ರನು ಶಿವನ ಆಜ್ಞೆಯಂತೆ ಅರುಣಾಚಲೇಶ್ವರನನ್ನು ಪೂಜಿಸಿ ಪೂರ್ಣ ಕಳೆಯನ್ನು ಹೊಂದಿ ಸ್ವಸ್ವರೂಪವನ್ನು ಪಡೆದನು. ಬ್ರಹ್ಮರ್ಷಿಯ ಶಾಪದಿಂದ ಯಕ್ಷ್ಮ ರೋಗ ಪೀಡಿತನಾದ ಅಗ್ನಿದೇವನು ಅರುಣಾಚಲನನ್ನು ಸೇವಿಸಿ ತೇಜೋವಂತನಾದನು. ವ್ರತ, ಬಲಾಸುರ, ಪಾಕ, ನಮುಚಿ, ಜೃಂಭ ಮುಂತಾದ ಶಿವಭಕ್ತರನ್ನು ಸಂಹರಿಸಿದ ಇಂದ್ರನಿಗೆ ಬ್ರಹ್ಮಹತ್ಯಾ ದೋಷ ಬಂದು ದೇವೇಂದ್ರ ಪದವಿಯಿಂದ ಚ್ಯುತನಾಗಿ ಕ್ಷಯವನ್ನು ಹೊಂದಿ ಉಗ್ರ ತಪಸ್ಸಿನ ಮೂಲಕ ಪರಶಿವನ ಅನುಗ್ರಹ ಗಳಿಸಿ ಶಿವನ ಆಜ್ಞೆಯಂತೆ ಅರುಣಾಚಲನನ್ನು ಅರ್ಚಿಸಿ ಮಹಾಪಾತಕದಿಂದ ಮುಕ್ತನಾಗಿ ಅಶ್ವಮೇಧ ಯಾಗ ಮಾಡಿ ಶಿವನನ್ನು ಪ್ರಸನ್ನಗೊಳಿಸಿ ಇಂದ್ರ ಪದವಿಯನ್ನು ದೊರಕಿಸಿಕೊಂಡನು. ಹೀಗೆ ಅರುಣಾಚಲೇಶ್ವರನನ್ನು ಆರಾಧಿಸಿದವರಿಗೆ ಸಕಲ ಇಷ್ಟಾರ್ಥಗಳು ಬಹಳ ಸುಲಭವಾಗಿಯೇ ಸಿದ್ಧಿಸುವವು. ಸೂರ್ಯನು ಮೇರು ಪರ್ವತವನ್ನು ದಾಟಲು ಶಕ್ತನಾಗಿದ್ದರೂ ಅವನ ರಥವು ಅರುಣಗಿರಿಯನ್ನು ದಾಟಲಾರದು. ಒಮ್ಮೆ ಹಾದು ಹೋಗಲು ಯತ್ನಿಸಿದರೆ ಅರುಣಾಚಲೇಶ್ವರನ ತೇಜಸ್ಸಿನಿಂದ ಅಶ್ವಗಳ ಸಹಿತ ರಥವು ಭಸ್ಮವಾಗಿ ಸೂರ್ಯನು ರಥಹೀನನಾಗಿ ಚಲನರಹಿತನಾಗಿರುವನು. ಹಾಗಾಗಿ ಅರುಣಗಿರಿಯನ್ನು ಲಂಘಿಸುವ ದುಸ್ಸಾಹಸಕ್ಕೆ ಸೂರ್ಯನು ಎಂದೂ ಮುಂದಾಗುವುದಿಲ್ಲ.
ದಕ್ಷಯಜ್ಞದಲ್ಲಿ ವೀರಭದ್ರ ಮತ್ತು ಶಿವನ ಪ್ರಮಥಗಣಗಳ ಪ್ರಹಾರದಿಂದ ಅಂಗಹೀನರಾಗಿದ್ದ ಭೃಗು, ಶುಕ್ರಾಚಾರ್ಯರು, ವಿಷ್ಣು, ಅಗ್ನಿ, ಇಂದ್ರ, ಸೂರ್ಯಾದಿಗಳ ಅಂಗಗಳು ಅರುಣಾಚಲ ಲಿಂಗದ ಆರಾಧನೆಯಿಂದ ಮತ್ತೆ ಪ್ರಾಪ್ತವಾದವು. ಒಮ್ಮೆ ಪ್ರತರ್ದನ ಎಂಬ ರಾಜನು ಅರುಣಾಚಲೇಶ್ವರನಿಗೆ ಗಾನ ಸೇವೆ ಮಾಡುತ್ತಿದ್ದ ದೇವಕನ್ನಿಕೆಯಲ್ಲಿ ಮೋಹಗೊಂಡಾಗ ಕೂಡಲೇ ಅವನ ಮುಖ ಕಪಿಮುಖವಾಯಿತು. ಮಂತ್ರಿ ಮತ್ತು ರಾಜಪುರೋಹಿತರ ಸಲಹೆಯಂತೆ ಅರುಣಾಚಲೇಶ್ವರನನ್ನು ಪೂಜಿಸಲು ಅವನ ಕಪಿಮುಖ ಹೋಗಿ ಮೊದಲ ರೂಪ ಬಂದಿತು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀರಾಮ್.